ನಮಸ್ಕಾರ, Reviewchannelಗೆ ಸ್ವಾಗತ. ನಾನು soukhyagaonkar. Dharmasthala ನೂರಾರು ಶವಗಳ ಕೇಸಲ್ಲಿ ವಿಚಾರಣೆ ಅಧಿಕೃತವಾಗಿ ಈಗ ಇನ್ವೆಸ್ಟಿಗೇಷನ್ ಶುರುವಾಗಿರೋದ್ರಿಂದಾಗಿ ಎಲ್ಲರ ಗಮನ ಅತ್ತ ನೆಟ್ಟಿದೆ. ಈ ಪ್ರಕರಣದ ಬಗ್ಗೆ S I T investigation ಮತ್ತೆ ಅನಾಮಿಕ ಸಾಕ್ಷಿದಾರನ ವಿಚಾರಣೆ ಗಮನ ಸೆಳೀತಾ ಇದ್ದು, ಈಗ ಮತ್ತೊಂದು ಪ್ರಮುಖ ವಿಚಾರ ಔಟ್ ಆಗ್ತಾ ಇರೋದು ಏನದು? ಹಾಗಾದ್ರೆ ಎಲ್ಲಕ್ಕಿಂತ ಮೊದಲಿಗೆ ಈ ಜಾಗವನ್ನೇ ಪೊಲೀಸರು ಮಹಜರು ಮತ್ತು ಅಗೆಯುವ ಪ್ರಕ್ರಿಯೆಗೆ ಒಳಪಡಿಸ್ತಾರೆ. ಅಂದ್ರೆ tahsildar and team, D N A ಎಕ್ಸ್ಪರ್ಟ್ಗಳು, F S ಎಲ್ಲು, ತಹಶೀಲ್ದಾರ್ ನೇತೃತ್ವದಲ್ಲಿ ಏನು ಪ್ರಕ್ರಿಯೆ ಆಗ್ಬೇಕಲ್ಲ ಅದು ಈ ಸ್ಥಳದಲ್ಲೇ ಮೊದಲು ನಡೆಯುತ್ತ. ಯಾವುದದು ಹಾಗಾದ್ರೆ? ಈ ಎನ್ಕ್ವೈರಿ ಟೈಮಲ್ಲಿ, ವಿಚಾರಣೆಯ ಸಮಯದಲ್ಲಿ ಪೊಲೀಸರು ಪರ್ಟಿಕ್ಯುಲರ್ ಆಗಿ ಎತ್ಕೊಂಡಿರುವಂತಹ ಕೇಸ್ ಮತ್ತು ಸ್ಫೋಟಕವಾದ ವಿಚಾರ ಈ ಒಂದು ಪರ್ಟಿಕ್ಯುಲರ್ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕ್ಷಿ ಸಿಗುವ ಸಂಭವ ಇದೆಯಾ? ಹಾಗಾದ್ರೆ ಕೊಳೆತಿರದಂತಹ ಸಾಕ್ಷಿ, ಮನುಷ್ಯನ ದೇಹ ಅಂತೂ ಮೂಳೆ ಬಿಟ್ಟರೆ ಬೇರೆ ಏನು ಇರಲ್ವಲ್ಲ, ಆದ್ರೆ ಕೊಳೆಯದಂತಹ ಒಂದು ಸಾಕ್ಷಿ ಅಲ್ಲಿ ಸಿಗತ್ತಾ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹಳಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸ್ತಿರೋದು S I T investigation ಪ್ರಶ್ನೆಗಳು ಇದು ಏನೇನು ಆಗ್ತಾ ಇದೆ ಅನ್ನೋದು ಯಾವುದು ಹೊರಗಡೆ ಬರ್ತಾ ಇಲ್ಲ, ಇದೆಲ್ಲ ಸೃಷ್ಟಿಯ ಅನ್ನೋ ರೀತಿಯಲ್ಲಿ. ಆದರೆ ಬಹುತೇಕ ನೀವು ಎಲ್ಲ ಕೇಸ್ ಇನ್ವೆಸ್ಟಿಗೇಷನ್ ಅಲ್ಲೂ ನೋಡಿರ್ತೀರಿ, ಮೇಜರ್ ಆ ಪ್ರಕರಣದ ಗೌಪ್ಯವಾದ ವಿಚಾರಗಳನ್ನ ಇನ್ವೆಸ್ಟಿಗೇಷನ್ ಟೀಮ್ ಹೊರಗಡೆ ಮಾಧ್ಯಮಗಳಿಗೆ ಬಿಡಲ್ಲ. ಆದರೆ ಜನರಲ್ ಆಗಿ ಏನಾಗಿದೆ ಅನ್ನೋದನ್ನ ಖಂಡಿತವಾಗಿಯೂ ಮೀಡಿಯಾಗಳು ಎಲ್ಲ ಕೇಸಲ್ಲೂ ರಿಪೋರ್ಟ್ ಮಾಡಿರೋದನ್ನ ನೀವು ಕೂಡ ಗಮನಿಸಿರಬಹುದು. ಅದೇ ರೀತಿಯಲ್ಲಿ S I T ವಿಚಾರಣೆಯ ದಿಕ್ಕು ಮತ್ತು ಕೆಲವು ಪ್ರಮುಖ ವಿಚಾರಗಳು, ಎಲ್ಲ ಪ್ರಕರಣದೆಲ್ಲ ಗೌಪ್ಯತೆಯನ್ನಲ್ಲದೆ ಬೇರೆ ಉಳಿದಂತಹ ವಿಚಾರಗಳು ಖಂಡಿತ ಮಾಧ್ಯಮಗಳಿಗೆ ಸಿಗ್ತಿರೋದನ್ನೇ ಮಾಧ್ಯಮಗಳು ನಿಮ್ಮ ಮುಂದೆ ಬಿತ್ತರಿಸ್ತಿರೋದು ನಂಬರ್ ಒನ್. ಹಾಗೆ ಪ್ರಮುಖವಾಗಿ ಇವತ್ತಿನ ಸುದೀರ್ಘ ವಿಚಾರಣೆ, ನಾಲ್ಕೈದು ಗಂಟೆಗಳ ವಿಚಾರಣೆಯಲ್ಲಿ ಮೊದಲನೇದಾಗಿ S I T team ಆ ವ್ಯಕ್ತಿಯನ್ನ ಪ್ರಶ್ನೆ ಮಾಡಿದ್ದು, ನೀನು ನೂರಾರು ಶವಗಳನ್ನ ಹೂತಿರೋದಾಗಿ ಬರೆದಿರೋದಲ್ವಾ, ಅಂದ್ರೆ ಹೇಳಿಕೆ ಕೊಟ್ಟಿರೋದು ಮತ್ತು ಕೋರ್ಟಲ್ಲೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ದಾಖಲಿಸಿರೋದು. ಹಾಗಾದ್ರೆ ಈ ಬುರುಡೆಯನ್ನೇ ತರಬೇಕು ಅಂತ ನಿಂಗೆ ಯಾಕೆ ಅನಿಸ್ತು? ಅಂದ್ರೆ ಅಷ್ಟೆಲ್ಲ ಹೂತಿರುವ ಪೈಕಿ ಇದನ್ನೇ ನೀನು ಯಾಕೆ ಆಯ್ಕೆ ಮಾಡ್ಕೊಂಡೆ? ಮತ್ತು ಈ ರೀತಿ ಒಂದು ಸರಿ ಹೂತಿರುವಂತಹ, ಅಂದ್ರೆ ಮೃತಪಟ್ಟ ವ್ಯಕ್ತಿಯ ದೇಹವನ್ನು ಹೂಳಲ್ಪಟ್ಟ ಮೇಲೆ ಅದನ್ನ ತೆಗೆಯೋದು ಅಪರಾಧ ಕಾನೂನು ಪ್ರಕಾರ ಅಂತ ನಿಂಗೆ ಗೊತ್ತೋ ಗೊತ್ತಿಲ್ವೋ? ಇದ್ರ ಪರಿಣಾಮ ಏನಾಗತ್ತೆ, ಏನು ಅನುಭವಿಸ್ಬೇಕಾಗತ್ತೆ ಅಂತ ನಿನ್ಗೆ ಗೊತ್ತಾ ಗೊತ್ತಿಲ್ವಾ? ಹಾಗೆ ಈ ಮೂಳೆಯನ್ನ ಅಂದ್ರೆ ಬುರುಡೆಯನ್ನ ತರುವಾಗ ಯಾರ್ಯಾರು ನಿನ್ನ ಜೊತೆಗಿದ್ರು, ವಿಡಿಯೋ ಮಾಡಿದವ್ರು ಯಾರಿದ್ರು ಅಥವಾ ಫೋಟೋ ತೆಗೆದವ್ರು ಯಾರಿದ್ರು, ಒಬ್ಬನೇ ಹೋಗಿದ್ಯಾ, ಏನು ಕಥೆ ಅನ್ನೋದನ್ನ ಎಸ್ I T ಕೂಲಂಕಷವಾಗಿ ಈಗ ಆತನಿಂದ ಕಲೆ ಹಾಕ್ತಿರೋದು. ಅಷ್ಟೇ ಅಲ್ಲ, ಈ ಕೇಸಲ್ಲಿ ಆತ್ಮಸಾಕ್ಷಿ ಮತ್ತು ಪಾಪ ಪ್ರಜ್ಞೆ ಅಂತ ಈಗ ಈ ವ್ಯಕ್ತಿ ಹೇಳ್ತಾ ಇರೋದಲ್ವಾ, ಈಗ ಯಾರದ್ದಾದ್ರೂ ಒತ್ತಡ ಇದೆಯಾ ಈ ಕೇಸನ್ನು ಓಪನ್ ಮಾಡುವ ಬಗ್ಗೆ? ನಾವು ನಿನ್ನ ಬೆನ್ನಿಗೆ ನಿಲ್ತೀವಪ್ಪ, ನೀನು ಅದನ್ನು ಸತ್ಯ ಹೇಳಲೇಬೇಕು ಅಂತ ಯಾರಾದರೂ ನಿನ್ನನ್ನು ಒತ್ತಡಕ್ಕೆ ಒಳಪಡಿಸಿದ್ದಾರಾ ಅನ್ನೋ ರೀತಿಯಲ್ಲಿ ಪ್ರಶ್ನೆಗಳ ಸುರಿಮಳೆಯನ್ನು ಗೈದಿರೋದು ಈಗ ಎತ್ತುಕೊಂಡು ಬಂದಿರುವ ಬುರುಡೆ ಬಗ್ಗೆ. ಇನ್ನೊಂದು ಅತ್ಯಂತ ಪ್ರಮುಖವಾಗಿ ಎಸ್ I T ಅವರು ಪ್ರಶ್ನೆ ಮಾಡ್ತಿರೋದು ಯಾವ ಕೇಸು ಅಂತ ಕೇಳಿದ್ರೆ, ಕಲ್ಲೇರಿ ಪೆಟ್ರೋಲ್ ಬಂಕ್ ಹತ್ತಿರದಲ್ಲಿ ಬಿದ್ದಿದ್ದ ದೇಹ. ಸುಮಾರು ದಿನಗಳಿಂದ ಇದರ ಸುತ್ತ ವರದಿಗಳು ಸದ್ದು ಮಾಡ್ತಾನೆ ಇದ್ದಾವೆ, ನೀವು ಗಮನಿಸಬಹುದು. ಹನ್ನೆರಡು ವರ್ಷದ, ಹನ್ನೆರಡರಿಂದ ಹದಿನೈದು, ಆತನಿಗೆ ಪಕ್ಕಾ ಏಜ್ ಗೊತ್ತಿಲ್ಲ, ಒಂದು ಅಂದಾಜು ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ ಇಲ್ಲ ಒಂಬತ್ತನೇ ಕ್ಲಾಸ್ ಇರಬಹುದು. ಅಪ್ರಾಪ್ತ ಹುಡುಗಿ ಅನ್ನೋ ಮಾಹಿತಿಯನ್ನ ಆತ ದೂರಲ್ಲಿ ಬರೆದಿದ್ದಾನೆ. ಎರಡು ಪ್ರಕರಣಗಳನ್ನ ದೂರಲ್ಲಿ ಪರ್ಟಿಕ್ಯುಲರ್ ಆಗಿ ಉಲ್ಲೇಖ ಮಾಡಿರೋದಲ್ವಾ, ಅದರಲ್ಲಿ ಇದೊಂದು. ಇನ್ನೊಂದು ಆಸಿಡ್ ಹಾಕಿ ಸುಟ್ಟ ದೇಹ ಪೇಪರಲ್ಲಿ ಮುಚ್ಚಿ ಕವರ್ ಮಾಡಿ ಕೊಟ್ಟಿದ್ರು ಅನ್ನೋದು. ಲೇಟೆಸ್ಟ್ ಕೇಸ್ ಅಂದ್ರೆ ಈಗ ಸದ್ಯಕ್ಕೆ ಕಾಣಿಸ್ತಿರೋದಿದೆ ಯಾವುದು, ಈ ಅಪ್ರಾಪ್ತ ಬಾಲಕಿಯ ಕೇಸು ಎರಡು ಸಾವಿರದ ಹತ್ತರಲ್ಲಿ ನಡೆದಿದೆ ಅಂತ ಹೇಳಲಾಗ್ತಿದೆಯಲ್ವ, ಎರಡು ಸಾವಿರದ ಹತ್ತು. ಈಗ ananyabhat ಕೇಸ್ ತಗೊಳ್ಳಿ, ಅದು ತುಂಬ ವರ್ಷ ಹಿಂದಿಂದು, ಮತ್ತೆ ಆ ರೀತಿ ದೇಹ ಗೇಹ ಏನು ಸಿಕ್ಕಿಲ್ಲ. ಬೇರೆ ಬೇರೆ ಆರೋಪಗಳಿರುವಂಥ ಪ್ರಕರಣಗಳಲ್ಲೂ ಕೂಡ ಸ್ವಲ್ಪ ಹಿಂದಿಂದು ಇನ್ನೊಂದು ಆ್ಯಸಿಡ್ ಹಾಕಿ ಕವರ್ ಮಾಡಿದ ಬಾಡಿಯನ್ನು ಏನೋ ಡೀಸೆಲ್ ಹಾಕಿ ಸುಟ್ಟೆ ಹಾಕಿದ್ದಾರೆ ಅಂತನೋ ಏನೋ ಆತ ದೂರಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿರೋದು. ಹಾಗಾಗಿ ದೇಹ ಸಿಕ್ಕಿದ್ದು ಮತ್ತೆ ಹೂಳಿರೋದಾಗಬೇಕಲ್ವ, ಸುಟ್ಟಿರುವಂತಹ ಪ್ರಕ್ರಿಯೆ ಆಗಿದ್ರೆ ಏನೂ ಸಿಗಲ್ಲ, ಹೂತಿರೋದಾಗಬೇಕು. ಹಾಗಾಗಿ ಲೇಟೆಸ್ಟ್ ಪ್ರಕರಣ ಅಂತ ಅನಿಸ್ತಿರೋದ್ರಿಂದಾಗಿ ಅದರ ಬಗ್ಗೆ ಆತ ಬರೆದಿರುವಂಥ ಈ ಪರ್ಟಿಕ್ಯುಲರ್ ಕೇಸ್ ಬಗ್ಗೆ ಎಸ್ I T ಕೆದಕ್ತಾ ಇದೆಯಂತೆ. ಈಗ ನೀನು ನೋಡಿದಾಗ ಯಾವ ಸ್ಥಿತಿಯಲ್ಲಿತ್ತು ದೇಹ ಮತ್ತು ಯಾರು ಯಾರು ನೋಡಿದ್ರು ಆ ದೇಹವನ್ನು, ನಿನ್ನನ್ನು ಬಿಟ್ಟು ಬೇರೆ ಯಾರಾದರೂ ನೋಡಿದ್ರ, ನಿನಗೆ ಅಲ್ಲಿದೆ ದೇಹ ಅಂತ ಹೇಳಿ ಕಳಿಸಿದವ್ರು ಯಾರು, ಯಾರ ಆಜ್ಞೆಯನ್ನು ನೀನು ಪಾಲಿಸಿದ್ದೀಯಾ, ಇದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ಗೊತ್ತಾಗ್ತಿದೆ. ಈಗ ದೂರಲ್ಲಿ ಬರೆದಿದ್ದು ಆಕೆ ಯೂನಿಫಾರ್ಮಲ್ಲಿದ್ಲು, ಒಳ ಉಡುಪು ಇರಲಿಲ್ಲ, ಯೂನಿಫಾರ್ಮಲ್ಲಿದ್ಲು, ಮೈ ಮೇಲೆ ಗಾಯಗಳಿದ್ವು, ಅತ್ಯಾಚಾರದ ರೀತಿಯಲ್ಲಿ ಅಂದ್ರೆ ಏನೋ ಒಂದು ದೌರ್ಜನ್ಯದ ರೀತಿಯಲ್ಲಿ ಭಾಸವಾಗಿತ್ತು ಆ ದೇಹ ನೋಡಿದ್ರೆ ಅನ್ನೋ ರೀತಿಯಲ್ಲಿ ಉಲ್ಲೇಖ ಆಗಿತ್ತಲ್ವಾ. ಈಗ ಕೇಳಿ ಬರ್ತಿರೋ ಮಾಹಿತಿಯ ಪ್ರಕಾರ ಸ್ಕೂಲ್ ಬ್ಯಾಗ್ ಕೂಡ ಇತ್ತು ಅಂತ ಹೇಳಲಾಗ್ತಿದೆ. ಸ್ಕೂಲ್ ಬ್ಯಾಗ್ ಸಮೇತ ಆತ ಹೂಳಿದ್ದಾನಂತೆ. ಹದಿನೈದು ವರ್ಷದ ಹಿಂದಿನ ಕೇಸು. ಓಕೆ, ಅದರಲ್ಲಿರುವಂಥ ಮಟೀರಿಯಲ್ ಕೂಡ ಕೊಳೆತಿರಬಹುದು ಕೆಲವೊಂದು, ಬಟ್ ಪ್ಲಾಸ್ಟಿಕ್ ಕೂಡ ಇರುತ್ತಲ್ವ. ಬ್ಯಾಗನ್ನು ಹೂತಿದ್ದೇ ಹೌದಾದರೆ ಬ್ಯಾಗಲ್ಲಿ ಪ್ಲಾಸ್ಟಿಕ್ ತುಣುಕುಗಳು ಕೂಡ ಇರ್ತವೆ, ಪ್ಲಾಸ್ಟಿಕ್ ಭಾಗಗಳು ಕೂಡ ಇರ್ತವೆ. ಆ ವಸ್ತು ಅಂತೂ ಕೊಳೆಯಲ್ಲ. ಸೊ ಇದು ಮೇಜರ್ ಮೇಜರ್ ವಿಚಾರ ಆಗುತ್ತೆ. ಆಕೆ I D card ಅಕಸ್ಮಾತ್ ಇದ್ದಲ್ಲಿ, ಈಗ ಹಳ್ಳಿ ಶಾಲೆ ಅಕಸ್ಮಾತ್ ಅದು ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದದಾದರೆ ಎಲ್ಲರಿಗೂ I D card ಇದೆ ಇದ್ದೇ ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಡಿಪೆಂಡ್ಸು ಆಯಾ ಸಮಯದ್ದು.
At least I D card ಬಿಟ್ಟು ಹಾಕಿ, ಕೊನೆ ಪಕ್ಷ ಬ್ಯಾಗಲ್ಲಿರುವ ಪ್ಲಾಸ್ಟಿಕ್ ಅಂಶಗಳು, ವಸ್ತುಗಳು ಕೊಳೆಯೋದಿಲ್ಲ. ಆತ ಇದೇ ರೀತಿ ಹೇಳಿದ್ದಾನೆ ಅಂತ ಸದ್ಯ ಕೇಳಿ ಬರ್ತಿರೋ ಮಾಹಿತಿ. ಅದ್ರ ಬಗ್ಗೆ ಎಸ್ I T ಕಡೆಯಿಂದನೇ ಇನ್ನೂ ಖಚಿತ ಮಾಹಿತಿ ಸಿಗಬೇಕು, ಬ್ಯಾಗ್ ಹೂಳು ಆಗಿತ್ತಾ ಅಂತ. ಪರ್ಟಿಕ್ಯುಲರ್ ಈ ಕೇಸ್ ಬಗ್ಗೆ ತುಂಬಾ ಆಳವಾಗಿ ಕೇಳ್ತಾ ಇದ್ದಾರಂತೆ ಪ್ರಶ್ನೆಯನ್ನ. ಇಂಟ್ರೆಸ್ಟಿಂಗ್ ಅಂದ್ರೆ ಆತ ಎಲ್ಲೂ ಕೂಡ ಹಿಂಜರಿಯದೆ ಎಲ್ಲದಕ್ಕೂ ಬಹಳ ಕಾನ್ಫಿಡೆಂಟ್ ಆಗಿ ಉತ್ತರಿಸ್ತಾ ಇದ್ದಾನಂತೆ. ಅಗಿಯೋದು ತಪ್ಪಲ್ವಾ ಆ ಥರ ಮೂಳೆ ತಗೊಂಡು ಬರೋದಕ್ಕೆ ಅನ್ನೋದಕ್ಕೆ ನನಗೆ ಬೇರೆ ಆಪ್ಷನ್ ಉಳ್ಕೊಂಡಿರ್ಲಿಲ್ಲ ಅನ್ನೋದು ಆತನ ಉತ್ತರ ಅಂತ ಕೇಳಿ ಬರ್ತಿದೆ. ಈಗ ಈಗ ನೆಕ್ಸ್ಟ್ ಕೋರ್ಟ್ ಅನುಮತಿಯನ್ನ ತಗೊಂಡು ತಹಶೀಲ್ದಾರ್ ಮೂಲಕ ಒಂದು ತಂಡ ರೆಡಿ ಮಾಡಿ ಅಗೆಯುವಂಥ ಪ್ರಕ್ರಿಯೆ, ಸ್ಥಳ ಮಹಜರು ಪ್ರಕ್ರಿಯೆ ಎಲ್ಲ ಆದಮೇಲೆ ಮೊದಲು ನೋಡೋದೇ ಈ ಜಾಗವನ್ನ ಅಂತ ಅನಿಸ್ತಾ ಇದೆ ಈಗ ಎಸ್ I T ಈ ಕೇಸ್ಗೆ ಕೊಡ್ತಿರೋ ಒತ್ತು ನೋಡಿದ್ರೆ. ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿ ಈ ಕೇಸ್ ಸಾಕ್ಷಿಗಳನ್ನ ತೆರೆದಿಡುವಂಥ ದಟ್ಟ ಸಾಧ್ಯತೆ ಇರುವ ಕೇಸು. ಮತ್ತು ಈಗಾಗಲೇ ತುಂಬಾ ಸಲ ರಿಪೋರ್ಟ್ ಮಾಡಿದ್ದೀವಿ, ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ಸ್ಮಶಾನ ಆದ ಮೇಲೆ ಎರಡ್ ಸಾವಿರದ ಮೂರಲ್ಲಿ ಸ್ಮಶಾನ ಆಗಿಬಿಟ್ಟಿದೆ. ಅದಾದ ಮೇಲೆ ಹೊರಗಡೆ ಯಾವ ಪ್ರಕರಣನೂ ಆಗಿಲ್ಲ, ಅಂದ್ರೆ ಅನಾಮಿಕರನ್ನು ಹೊರಗಡೆ ಹೂಳಿಲ್ಲ ಅಂತ ಅಲ್ಲೆಲ್ಲ ಡೀಟೇಲ್ಸ್ ಕೊಡ್ತಿರೋದಲ್ವ ಗ್ರಾಮ ಪಂಚಾಯತಿಂದೆಲ್ಲ. ಸೊ ಅದಾದ ಮೇಲಿನ ಕೇಸ್ ಇದು. ಸ್ಮಶಾನ ರಚನೆ ಆದ ಮೇಲೂ ಕೂಡ ಹೊರಗಡೆ ಹೂಳಿದ್ರೆ ಅದೊಂದು ದೊಡ್ಡ ತಿರುವನ್ನು ಕೊಡುತ್ತೆ. ಮತ್ತು ಆಕೆ ಆ ಹುಡುಗಿಯ ಕುಟುಂಬಸ್ಥರು ಯಾರು ಅನ್ನೋದು ಗೊತ್ತಾಗಿದೆ ಅಂತ ಹೋರಾಟಗಾರರು ಓಪನ್ ಆಗಿ ಊರ ಹೆಸರು ಹೇಳಿ ಹೇಳ್ತಿದ್ದಾರೆ. ಆ ಊರಿನ ಹೆಸರು ಮತ್ತೊಂದು ಬೇಡ, ಬಟ್ ಊರಿನ ಹೆಸರಿನ ಸಮೇತ ಧರ್ಮಸ್ಥಳದ ಪಕ್ಕದ ಗ್ರಾಮ, ಒಂದು ಸಣ್ಣ ಗ್ರಾಮದ ಇಂತಹ ಕುಟುಂಬದ್ದು ಹುಡುಗಿ ಅಂತ ಓಪನ್ ಆಗಿ ಅವ್ರು ಹೇಳ್ತಿದ್ದಾರೆ. ಎಸ್ I T ಅವ್ರು ಗಮನಿಸಬಹುದು, ಅವ್ರನ್ನೆಲ್ಲ ಕರೆದು ವಿಚಾರಣೆ ಮಾಡದೇ ಇರ್ತಾರೆ. ಸೊ ಅವರ ಫ್ಯಾಮಿಲಿಯವರ ಸುಳಿವು ಸಿಕ್ಕಿ, ಬ್ಯಾಗ್ ಸಿಕ್ಕಿ, ಆಕೆಯ ಮೂಳೆಗಳು ಮತ್ತು ಹಲ್ಲಿನ ಮೂಲಕ ವಯಸ್ಸು ಕಂಡು ಹಿಡಿಬಹುದು. ಎಷ್ಟು ವರ್ಷ ಆಗಿತ್ತು ಈ ದೇಹಕ್ಕೆ, ಅಂದರೆ ಬದುಕಿದ್ದಾಗ ಎಷ್ಟು ವರ್ಷ ಆಗಿತ್ತು, ಈಗ ಎಷ್ಟು ವರ್ಷ ಸತ್ತ ಮೇಲೆ ಎಷ್ಟು ವರ್ಷ ಆಗಿದೆ ಅನ್ನೋದನ್ನ ಕೂಡ ಆ ದೇಹದ ಪರಿಶೀಲನೆ ಮೂಲಕ ಕಂಡುಹಿಡಬಹುದು. ಆತ ಹೇಳಿದ ಏಜ್ ಗ್ರೂಪ್ ಮತ್ತು ಆ ಬ್ಯಾಗು ಸ್ಯಾಂಪಲ್ ಎಲ್ಲ ಸಿಕ್ಬಿಟ್ರೆ ಇದು ಪ್ರಕರಣದ ಅತಿ ದೊಡ್ಡ ಬೆಳವಣಿಗೆ ಆಗ್ಬಿಡತ್ತೆ. ಹಾಗಾಗಿ ಆ ಕೇಸ್ ಬಗ್ಗೆ ತುಂಬಾ ಡೀಪ್ ಆಗಿ ಎಸ್ I T ಹೋಗ್ತಿದೆ ಅಂತ ಸುದ್ದಿಗಳು ಬರ್ತಿದ್ದಾವೆ. ನೋಡಬೇಕು ಏನೇನಾಗತ್ತೆ, ಇದು ಎಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದನ್ನ. ಎಲ್ಲ ಮಾಹಿತಿಯನ್ನ ಹೊರಗಡೆ ಬಿಡಲ್ಲ ಮಾಧ್ಯಮಗಳಿಗೆ, ಕೆಲವು ಇನ್ಫಾರ್ಮೇಶನ್ಗಳು ಮಾತ್ರ ಬರ್ತವೆ. ಸೊ ಈಗ ನಿರಂತರ ವಿಚಾರಣೆ ಆಗ್ತಾ ಇದೆ. ನಾಳೆಯೇ ಬಹುತೇಕ ಈ ಪ್ರಕ್ರಿಯೆಗಳೆಲ್ಲ ಶುರು ಆಗಬಹುದೇನೋ, ಒಂದೊಂದೇ ಒಂದೊಂದೇ. ಪ್ರಮುಖವಾಗಿ ಮೊದಲಿಗೆ ಆತ ತಂದಿರೋ ಬುರುಡೆಯಲ್ಲಿರುವಂತಹ ಮಣ್ಣು, ಅದರ ಕಣಗಳನ್ನ ಅದೇ ಗ್ರಾಮದ ಮಣ್ಣ ಅದು, ಅಂದ್ರೆ ಆತ ಹೇಳೋ ಜಾಗದ ಮಣ್ಣೇನಾ ಅಂತ ಆಗದು ಅಲ್ಲಿಂದ ಮಣ್ಣು ತಗೊಂಡು ಎಫ್ ಎಸ್ ಎಲ್ ಕಳಿಸಿ ಮ್ಯಾಚ್ ಮಾಡಿ ಆತ ಪ್ರೈಮರಿ ಆಗಿ ಮೇಲ್ನೋಟಕ್ಕೆ ಕಂಡು ಬರ್ತಿರೋದು ಅವನ ಕೈಲಿರೋ ಸಾಕ್ಷಿ ಎಫ್ ಎಸ್ ಎಲ್ ಹೋಗಿದೆಯಲ್ವಾ ಆಲ್ರೆಡಿ, ಅದು ಅದನ್ನು ಖಚಿತಪಡಿಸ್ಕೊಳ್ಳೋ ಕೆಲಸ ಫಸ್ಟ್ ಆಗುತ್ತೆ. ಅಟ್ಲೀಸ್ಟ್ ಅಗಿಯೋದು ತಕ್ಷಣಕ್ಕಾಗತ್ತೋ ಬಿಡತ್ತೋ, ಆದ್ರೆ ತಕ್ಷಣ ಅದನ್ನ ಭದ್ರ ಮಾಡುವಂತಹ ಕೆಲಸವನ್ನಂತೂ ಇನ್ವೆಸ್ಟಿಗೇಷನ್ ಟೀಮ್ ಮಾಡುತ್ತೆ. ಯಾಕಂದ್ರೆ ಆಲ್ರೆಡಿ ಟ್ವೆಂಟಿ ಡೇಸ್ ಆಗಿರೋದ್ರಿಂದ ದೂರು ದಾಖಲಾಗಿ ಮೊದಲು ಆ ಪ್ರಕ್ರಿಯೆಯನ್ನ ಮಾಡ್ತಾರೆ.
ಹಾಗಾಗಿ ಈಗ ಮತ್ತಷ್ಟು ರೋಚಕವಾದ ಘಟ್ಟಕ್ಕೆ ತಲುಪಿದೆ ಇನ್ವೆಸ್ಟಿಗೇಷನ್. ಮೊದಲ ದಿನವೇ ಮಹತ್ವದ ವಿಷಯಗಳು ತೆರೆದುಕೊಳ್ತಾ ಇರೋದು. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.